Love marriage, arrange marriage?
Love ಮ್ಯಾರೇಜನೇ.
Okay, ಯಾವಾಗ ಪರಿಚಯ ಆದ್ರು sir?
Love marriage. She was a good friend. ನಮ್ಮ ಥರನೇ ಮಿಡ್ಲ್ ಕ್ಲಾಸ್ ಹುಡುಗಿ, ಟೀಚರ್ ಮಗಳು, ಕಷ್ಟಪಟ್ಟು doctor ಆಗಿದ್ದಾಳೆ.
ಮದುವೆ ಬೆಂಗಳೂರಲ್ಲ, ಅರಸೀಕೆರೆಲ್ಲ?
Mysore.
Mysore, ಓಕೆ. ಅಲ್ಲೇ ಪರಿಚಯ ಆಗಿದ್ದು, ಹಂಗಾಗಿ ಮೈಸೂರಿನಿಂದ ಅಂತ.
ಹಾಗೆಲ್ಲ ಏನಿಲ್ಲ.
ಒಂದಷ್ಟು ಜನಗಳು ನಿಮ್ಮ ಒಂದು ವಿಚಾರದಲ್ಲಿ ತುಂಬಾ ವೇಟ್ ಮಾಡ್ತಾ ಇದ್ರು, ಯಾವಾಗ ಒಂದು ಹೇಳ್ತಾರೆ, ಯಾವಾಗ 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 ಅಂತ ಇತ್ತು. ಇತ್ತೀಚಿನ ದಿನಗಳಲ್ಲಿ ಅದನ್ನು ಕೂಡ ಹೇಳಿದ್ರಿ, ಯಾವಾಗ ಏನು ಮದುವೆ ವಿಚಾರ ಅಂತ ಬಂದಾಗ ಅದನ್ನು ಕೂಡ ಅನೌನ್ಸ್ ಮಾಡಿದ್ರಿ.
ಹೇಳಿವಲ್ಲ, February 16ನೇ ತಾರೀಕು ಮದುವೆ ಆಗ್ತಾಯಿದ್ದೀನಿ. ಸೊ ಡೆಫಿನೆಟ್ಲಿ ಅದಕ್ಕೆ ಅಂತಲೇ ಒಂದೊಂದು ಏನೋ ಮಾಡೋಣ, ಖಂಡಿತ ಎಲ್ಲರನ್ನೂ ಕರಿತೀನಿ, ಅವಾಗ ಅದ್ರ ಬಗ್ಗೆ ಮಾತಾಡೋಣ.
Yes sir, love marriage, arrange marriage?
Love ಮ್ಯಾರೇಜನೇ.
Okay, ಯಾವಾಗ ಪರಿಚಯ ಆದ್ರು ಸರ್?
ಲವ್ ಮ್ಯಾರೇಜ್ ಅದೆಲ್ಲ ಹೇಳ್ತೀನಿ ಬನ್ನಿ, ಎಲ್ಲದೂ ಒಂದು ಕ್ಯೂರಿಯಾಸಿಟಿ ಇರಬೇಕಲ್ವ ಎಲ್ಲದನ್ನೂ.
ಒಂದ್ ಒಂದ್ ಅಲ್ಲ, ಈಗ ಒಂದಷ್ಟು ಜನ ಏನ್ ಬರೀ
ನಾನು ಏನಾಗುತ್ತೆ ಗೊತ್ತಾ, ಈಗ ನಿಮ್ಗೆ ಈಗ ಒಂದು ಹೇಳ್ತೀನಿ ಕೇಳಿ, 1000 ಚಾನಲ್ಗಳಿದೆ, ಎಲ್ರಿಗೂ ಕಂಟೆಂಟ್ ಬೇಕು, ಎಲ್ಲರೂ ಎಲ್ಲದ್ರ ಬಗ್ಗೆನೂ ಸುಮ್ಮನೆ ಕೇಳ್ತಾನೆ ಇರ್ತೀರಾ, ನಾವು ಮಾತಾಡ್ತಾನೆ ಇರ್ತೀವಿ. ಅದು ಆಡಿಯನ್ಸ್ಗೂ ನಾನು ಹೇಳ್ತಿರೋದು, ಪ್ರೇಕ್ಷಕರಿಗೂ ಒಂದೇನೋ ನಮಗೆ ಏನಾಗುತ್ತೆ ಗೊತ್ತಾ, ನನಗೆ ಮಾತಾಡಿ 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 ನನಗೆ ಕ್ಯೂರಿಯಾಸಿಟಿ ಹೊರಟೋಗ್ಬಿಡೋದು, ನನಗೆ ಬೋರ್ ಆಗೋಕ್ಕೆ ಶುರು ಆಗ್ಬಿಡೋದು. ಏನಾಗ್ತಿದೆ ಜಿ, ಇಷ್ಟೊಂದು ಬೋರ್ ಆಗೋಯ್ತಾ ಎಲ್ಲದೂ ಅಂತ.
ಅದೊಂದು ಉಳಿಸ್ಕೊಳ್ಳೋಣ.
ಹಂಗಾಗ್ಬಾರ್ದಲ್ವಾ, ನಾನೇ ಮಾತಾಡ್ತೀನಿ ಬಿಡಿ ಅದ್ರ ಬಗ್ಗೆ.
ಬಟ್ ಯಾಕೆ ಹೇಳಿದೆ ಅಂತಂದ್ರೆ, ಒಂದಷ್ಟು ಜನ ಒಂದು ಬರೀತಾ ಇದಾರೆ, ಚಿತ್ರದುರ್ಗದವರು, ಸೊ ಮೈಸೂರಲ್ಲಿ ಪರಿಚಯ ಆದ್ರು, ಸೊ ಅಲ್ಲಿಂದ ಫ್ರೆಂಡ್ಶಿಪ್ ಆಯ್ತು, ಆಮೇಲೆ ಸೊ ಏನೋ ಬ್ಲಾ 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 ಅನ್ನೋದಕ್ಕೆ ಒಂದ್ ಫುಲ್ ಸ್ಟಾಪ್ ಹಿಂಗಾಯ್ತು.
ಏನಿಲ್ಲ, she was a good friend. ನಮ್ಮ ಥರನೇ ಮಿಡ್ಲ್ ಕ್ಲಾಸ್ ಹುಡುಗಿ, ಟೀಚರ್ ಮಗಳು, ಕಷ್ಟಪಟ್ಟು doctor ಆಗಿದ್ದಾಳೆ. ಇನ್ನೇನು ಬೇಕು, ಇಷ್ಟ ಆದರೂ ಮದುವೆ ಆಗ್ತಾಯಿದ್ದೀನಿ ಅಷ್ಟೇ.
ನೀವು ಟೀಚರ್ ಮಗ ಅಂದ್ರೆ ಆ ಒಂದ್ ರ್ಯಾಪೋ ಸಿಂಕ್ ಆಯ್ತಾ ಅಂತ, ನೀವು ಶಿಕ್ಷಕರ ಮಗ, ತಂದೆನೂ ಟೀಚರ್.
ಹಾಗೇನಿಲ್ಲ, ಥಾಟ್ ಪ್ರೋಸೆಸ್ಗಳು ಮ್ಯಾಚ್ ಆದಾಗ ಎಲ್ಲದೂ ಚೆನ್ನಾಗಾಗುತ್ತೆ ಅಷ್ಟೇ. ನಮ್ಮ ಥರನೇ ಯೋಚನೆ ಮಾಡೋರು ಯಾರೋ ಒಬ್ಬರು ಜೊತೆಗೆ ಸಿಕ್ಕಾಗ ಜೊತೆಗೆ ಟ್ರಾವೆಲ್ ಮಾಡೋಕ್ಕೆ ಚೆನ್ನಾಗಿರುತ್ತೆ.
ಓಕೆ, ಸೊ ಮದ್ವೆ ಬೆಂಗಳೂರಲ್ಲ, ಅರಸೀಕೆರೆಲ್ಲ?
Mysore.
Mysore, ಓಕೆ. ಅಲ್ಲೇ ಪರಿಚಯ ಆಗಿದ್ದು, ಹಂಗ ಮೈಸೂರಿನಿಂದ ಅಂತ.
ಹಾಗೆಲ್ಲ ಏನಿಲ್ಲ. February 16ನೇ ತಾರೀಕು ಮದುವೆ ಆಗ್ತಾಯಿದ್ದೀನಿ. ಸೊ ಡೆಫಿನೆಟ್ಲಿ ಅದಕ್ಕೆ ಅಂತಲೇ ಒಂದೊಂದು ಏನೋ ಮಾಡೋಣ, ಖಂಡಿತ ಎಲ್ಲರನ್ನೂ ಕರಿತೀನಿ, ಅವಾಗ ಅದ್ರ ಬಗ್ಗೆ ಮಾತಾಡೋಣ.
Yes sir, love marriage, arrange marriage?
Love ಮ್ಯಾರೇಜನೇ.
Okay, ಯಾವಾಗ ಪರಿಚಯ ಆದ್ರು ಸರ್?
ಲವ್ ಮ್ಯಾರೇಜ್ ಅದೆಲ್ಲ ಹೇಳ್ತೀನಿ ಬನ್ನಿ, ಎಲ್ಲದೂ ಒಂದು ಕ್ಯೂರಿಯಾಸಿಟಿ ಇರಬೇಕಲ್ವ ಎಲ್ಲದನ್ನೂ.
ಒಂದ್ ಒಂದ್ ಅಲ್ಲ, ಈಗ ಒಂದಷ್ಟು ಜನ ಏನ್
ನಾನು ಏನಾಗುತ್ತೆ ಗೊತ್ತಾ, ಈಗ ನಿಮ್ಗೆ ಈಗ ಒಂದು ಹೇಳ್ತೀನಿ ಕೇಳಿ, 1000 ಚಾನಲ್ಗಳಿದೆ, ಎಲ್ರಿಗೂ ಕಂಟೆಂಟ್ ಬೇಕು, ಎಲ್ಲರೂ ಎಲ್ಲದ್ರ ಬಗ್ಗೆನೂ ಸುಮ್ಮನೆ ಕೇಳ್ತಾನೆ ಇರ್ತೀರಾ, ನಾವು ಮಾತಾಡ್ತಾನೆ ಇರ್ತೀವಿ. ಅದು ಆಡಿಯನ್ಸ್ಗೂ ನಾನು ಹೇಳ್ತಿರೋದು, ಪ್ರೇಕ್ಷಕರಿಗೂ ಒಂದೇನೋ ನಮಗೆ ಏನಾಗುತ್ತೆ ಗೊತ್ತಾ, ನನಗೆ ಮಾತಾಡಿ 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 ನನಗೆ ಕ್ಯೂರಿಯಾಸಿಟಿ ಹೊರಟೋಗ್ಬಿಡೋದು, ನನಗೆ ಬೋರ್ ಆಗೋಕ್ಕೆ ಶುರು ಆಗ್ಬಿಡೋದು. ಏನಾಗ್ತಿದೆ ಜಿ, ಇಷ್ಟೊಂದು ಬೋರ್ ಆಗೋಯ್ತಾ ಎಲ್ಲದೂ ಅಂತ.
ಅದೊಂದು ಉಳಿಸ್ಕೊಳ್ಳೋಣ.
ಹಂಗಾಗ್ಬಾರ್ದಲ್ವಾ, ನಾನೇ ಮಾತಾಡ್ತೀನಿ ಬಿಡಿ ಅದ್ರ ಬಗ್ಗೆ.
ಬಟ್ ಯಾಕೆ ಹೇಳಿದೆ ಅಂತಂದ್ರೆ, ಒಂದಷ್ಟು ಜನ ಒಂದು ಬರೀತಾ ಇದಾರೆ, ಚಿತ್ರದುರ್ಗದವರು, ಸೊ ಮೈಸೂರಲ್ಲಿ ಪರಿಚಯ ಆದ್ರು, ಸೊ ಅಲ್ಲಿಂದ ಫ್ರೆಂಡ್ಶಿಪ್ ಆಯ್ತು, ಆಮೇಲೆ ಸೊ ಏನೋ ಬ್ಲಾ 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 ಅನ್ನೋದಕ್ಕೆ ಒಂದ್ ಫುಲ್ ಸ್ಟಾಪ್ ಹಿಂಗಾಯ್ತು.
ಏನಿಲ್ಲ, she was a good friend. ನಮ್ಮ ಥರನೇ ಮಿಡ್ಲ್ ಕ್ಲಾಸ್ ಹುಡುಗಿ, ಟೀಚರ್ ಮಗಳು, ಕಷ್ಟಪಟ್ಟು doctor ಆಗಿದ್ದಾಳೆ.
ಇನ್ನೇನು ಬೇಕು, ಇಷ್ಟ ಆದರೂ ಮದುವೆ ಆಗ್ತಾಯಿದ್ದೀನಿ ಅಷ್ಟೇ.
ನೀವು ಟೀಚರ್ ಮಗ ಅಂದ್ರೆ ಆ ಒಂದು ರ್ಯಾಪೋ ಸಿಂಕ್ ಆಯ್ತಾ ಅಂತ, ನೀವು ಶಿಕ್ಷಕರ ಮಗ, ತಂದೆನೂ ಟೀಚರ್.
ಹಾಗೇನಿಲ್ಲ, ಥಾಟ್ ಪ್ರೋಸೆಸ್ಗಳು ಮ್ಯಾಚ್ ಆದಾಗ ಎಲ್ಲದೂ ಚೆನ್ನಾಗಾಗುತ್ತೆ ಅಷ್ಟೇ. ನಮ್ಮ ಥರನೇ ಯೋಚನೆ ಮಾಡೋರು ಯಾರೋ ಒಬ್ಬರು ಜೊತೆಗೆ ಸಿಕ್ಕಾಗ ಜೊತೆಗೆ ಟ್ರಾವೆಲ್ ಮಾಡೋಕ್ಕೆ ಚೆನ್ನಾಗಿರುತ್ತೆ.
ಓಕೆ, ಸೊ ಮದುವೆ ಬೆಂಗಳೂರಲ್ಲ, ಅರಸೀಕೆರೆಲ್ಲ?
Mysore Mysore.
Mysore, ಓಕೆ. ಅಲ್ಲೇ ಪರಿಚಯ ಆಗಿದ್ದು, ಹಂಗ ಮೈಸೂರಿನಿಂದ ಅಂತ.
ಹಾಗೆಲ್ಲ ಏನಿಲ್ಲ.
<laughs>